ಪುತ್ತೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಎ.ಆರ್.ಎಸ್.ಐ ಆಗಿದ್ದು ನಿವೃತ್ತಿಗೊಂಡ ನಾರಾಯಣ ಗೌಡ ಮತ್ತು ಎ.ಎಸ್.ಐ ಆಗಿ ಪದೋನ್ನತಿ ಹೊಂದಿ ಸಂಪ್ಯ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಪರಮೇಶ್ವರ ಗೌಡ ಅವರಿಗೆ ಠಾಣೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಅಧ್ಯಕ್ಷತೆ ವಹಿಸಿದ್ದ ಪುತ್ತೂರು ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ಜಿ.ಜೆ, ಅತಿಥಿಗಳಾಗಿ ಆಗಮಿಸಿದ ಮಹಿಳಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್, ಸಂಚಾರ ಪೊಲೀಸ್ ಠಾಣೆಯ ಎಸ್.ಐ ಸೈಯದ್ ಅಫ್ರಿದಿ ಅವರು ನಿವೃತ್ತಿ ಮತ್ತು ಪದೋನ್ನತಿ ಹೊಂದಿದ್ದ ಇಬ್ಬರಿಗೂ ಶುಭ ಹಾರೈಸಿ ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಸ್.ಐ ನಂದಕುಮಾರ್, ನಿವೃತ್ತಿಗೊಂಡ ಎ.ಆರ್.ಎಸ್.ಐ ನಾರಾಯಣ ಗೌಡ ಅವರ ಪತ್ನಿ ಚಂದ್ರಾವತಿ ಮತ್ತು ಮಕ್ಕಳು ಹಾಗೂ ಸಂಚಾರ ಪೊಲೀಸ್ ಠಾಣೆಯ constable Maruti, writer Dinesh, head constable Scaria, police ಠಾಣೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸರ್.
ರಿಟೈರ್ಡ್ ಆದವ್ರು ಮಾತಾಡಿ. 74488974489 744. ಎಲ್ಲರೂ ಮಾತಾಡಬೇಕಾದ್ರೆ ತಾವು ಹೇಳಿದಿರ, ಪೊಲೀಸ್ ಇಲಾಖೆ ಒಂದು ಕುಟುಂಬ ಅಂತೇಳಿ. ಈ ಕುಟುಂಬ ಸುಮಾರು ನಾವು ಕರ್ನಾಟಕದ 30 ಜಿಲ್ಲೆಗಳ ಕಡೆಯಿಂದಲೂ ಕೂಡ ಇಲ್ಲಿ ಬಂದೆಲ್ಲ ಸೇರ್ಕೊಂಡಿದ್ದೀವಿ. ಸುಮಾರು ಆಲ್ಮೋಸ್ಟ್ ಅಲ್ಲೆಲ್ಲ ನಾವು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಎಲ್ಲ ಕಡೆಯಿಂದ ಕೂಡ ಬಂದಿಲ್ಲಿ ಸೇರ್ಕೊಂಡು ಒಂದು ಕುಟುಂಬ ಆಗಿದ್ವಿ. ಒಂದು ಮನೆ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಯಾವುದೇ ಊರಿಂದ ಬಂದಿರಲಿ, ಎಲ್ಲಿಂದಲೇ ಬಂದಿರಲಿ, ಅವರ ಕುಟುಂಬದ ಕಷ್ಟ ಕೋಟಲೆಗಳು ಏನಾದರೂ ಇರಲಿ, ಇಲ್ಲಿ ಒಂದು ಕುಟುಂಬವಾಗಿ ಬೇರೆ ಇಲಾಖೆ ಥರ ನಾವೇನು ಕರ್ತವ್ಯ ನಿರ್ವಹಿಸೋದಿಲ್ಲ. ನಾವಿಲ್ಲೆಲ್ಲ ಅದನ್ನೆಲ್ಲ ಮರೆತು ಒಂದಾಗಿ ನಮ್ದು ಯೂನಿಫಾರ್ಮ್ ಇರೋದು ಒಂದೇನೆ, ಖಾಕಿ ಬಟ್ಟೆ. ಆ ಒಂದು ಯೂನಿಫಾರ್ಮ್ ಖಾಕಿ ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಈ ಅಂತ ಒಂದು ಇಲಾಖೆ ನಾವೆಲ್ಲ ಇದ್ದೀವಿ. ಆ ಇಲಾಖೆಯಲ್ಲಿ ನಮ್ಮ ನಾರಾಯಣಗೌಡರು ಸುಮಾರು 3 ದಶಕಗಳಿಗಿಂತ ಹೆಚ್ಚು ಕಾಲ, 33 ವರ್ಷ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು 3 ದಶಕಗಳ ಕಾಲ ಕರ್ತವ್ಯ ನಿರ್ವಹಿಸಿದ ಅನಿಸಿಕೆಗಳನ್ನು ಇನ್ನೂ ಚೆನ್ನಾಗಿ ಜಾಸ್ತಿ ಹಂಚ್ಕೋಬೇಕಿತ್ತು ಅವರು. ಆದರೆ ಚಿಕ್ಕವಾಗಿ ಚಿಕ್ಕವಾಗಿ ಹಂಚಿಕೊಂಡಿದ್ದಾರೆ. ಅವರ ಏನೇನು ಅವರ ಕರ್ತವ್ಯದ ಸಮಯದಲ್ಲಿ ಆಯಿತು ಅನ್ನೋದನ್ನು. ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಏನು ಹೇಳಿ ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, ಅವರು ನನಗೆ ಹಾಗೆ ಮುಖ ಪರಿಚಯ ಉಳ್ಳವರು. ಅವ್ರ ಜೊತೆ ನಾನು ಜಾಸ್ತಿ ಜಾಸ್ತಿ ಒಂದು 3 ತಿಂಗಳಿಂದ ನಾವು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದು. ಆದರೂ ಕೂಡ ಅವರು ನಾನು ಹಲವಾರು ಬಾರಿ ಮುಖತಃ ಭೇಟಿ ಮಾಡಿದ್ದೀನಿ. ಅವರು ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಸೊಗಸಾಗಿ ಚೆನ್ನಾಗಿ ನಿರ್ವಹಿಸ್ತಾರೆ ಅಂತ ನನಗೆ ಅವರ ಮುಖಭಾವದಿಂದ ಅನಿಸಿದೆ. ಕರ್ತವ್ಯನ ನೇರವಾಗಿ ನೋಡಿದಿರ್ಬೋದು, ನೀವೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋದ್ರಿಂದ ಅವರು ಅಷ್ಟು ಚೆನ್ನಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅತ್ಯುತ್ತಮ ಚಾಲಕರಾಗಿ ಕೂಡ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಅಂತ ಈಗ ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ಒಂದು ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಎಂಥ ಹ್ಯಾಪಿ ರಿಟೈರ್ಮೆಂಟ್ ಅಂತ ಹೇಳಿ ಬರೆದಿದ್ರು. ಹ್ಯಾಪಿ ರಿಟೈರ್ಮೆಂಟ್ ಇರೋದು ಅವರ ವೃತ್ತಿ ಜೀವನಕ್ಕಷ್ಟೇ. ಅವರ ನಿಜವಾದ ಜೀವನ ಈಗ ಪ್ರಾರಂಭ ಆಗುತ್ತೆ. ಅವ್ರ ನಿಜವಾದ ಜೀವನ, ಅವರೇನು ರಿಟೈರ್ಮೆಂಟ್ ಆಗಿಬಿಟ್ಟೆ ಮತ್ತೆ ಎಂಥದ್ದು ನನ್ನ ವೃತ್ತಿ ಇವತ್ತಿಗೆ ಮುಗಿದೋಯ್ತು ಅಂತೇಳಿ ಬೇಸರ ಪಟ್ಕೊಳ್ಳೋ ಅಗತ್ಯ ಇಲ್ಲ. ಸುಮಾರು ಸರಿ ನಾನು ಹೇಳ್ತಾ ಇರ್ತೀನಿ ಸಭೆ ಸಮಾರಂಭಗಳಲ್ಲಿ, ಏನಂತ ಹೇಳಿದ್ರೆ, ಕೇರಳದಲ್ಲಿ ಒಬ್ಬ ವ್ಯಕ್ತಿ 60 ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತದೆ. ಆ ನಂತರ ಅವನು ಹತ್ರ ಯಾವುದೋ ಒಂದು ಜಮೀನು ಮತ್ತೊಂದು ಏನೋ ಇರ್ತದೆ, ಅಲ್ಲಿ ಹೋಗ್ತಾನೆ. ಅಲ್ಲಿ ಅವನಿಗ 94 ವರ್ಷ ಇರಬೇಕು ಅವನಿಗೆ. ಈಗ ಒಂದು ನಿಮಿಷಕ್ಕೆ ಒಂದು ಮರ, ತೆಂಗಿನ ಮರ ಹತ್ತಾನೆ ಹಿಡಿತಾನೆ. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಹೊಡೆದು ನೋಡಿ. 60 ವರ್ಷಕ್ಕೆ ಅವನ ಅಲ್ಲಿ ಹೋಗಿ ನಿಜವಾದ ಜೀವನ ಪ್ರಾರಂಭ ಮಾಡ್ತಾನೆ. ಈಗ ನಮಗೆ ವೈಯಕ್ತಿಕವಾಗಿ ಜೀವನ ಮಾಡ್ಲಿಕ್ಕೆ ನಮಗೆ ಅಷ್ಟೊಂದು ಸಮಯ ಇಲ್ಲ, ಸಮಯ ಕೂಡ ನಮ್ಗೆ ಅನುಕೂಲ ಮಾಡಿಕೊಡಲ್ಲ. ಅಂತ ಸಂದರ್ಭದಲ್ಲಿ ನಾವು ನಮ್ಮತನವನ್ನು ಬದಿಗಿಟ್ಟು ನಮ್ಮ ಪೊಲೀಸ್ ಕರ್ತವ್ಯ ಮಾಡ್ತಾ ಇರ್ತೀವಿ. ಇವ್ರಿಗೆ ನಿಜವಾಗಿ ಅವ್ರ ಬದುಕು ಈಗ ವೃತ್ತಿ ಜೀವನ ಮುಗಿದಿದ್ರು ಕೂಡ ಅವ್ರ ನಿಜವಾದ ಬದುಕಿನ ಜೀವನ ಈಗ ಪ್ರಾರಂಭ ಮಾಡ್ಕೋಬೇಕು ಅವರು, ಆಯ್ತಾ? ಅವ್ರಿಗೆ ಏನಾದ್ರು ಆಸಕ್ತಿ ಇರ್ತದೋ, ಮತ್ತೊಂದು ಇರ್ತದೋ, ಏನೋ ಒಂದು ಇರ್ತದೋ, ಅವ್ರಿಗೊಬ್ಬರಿಗೆ ಏನಾಗ ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದು ಅವರ ಜೀವನದ ಬಗ್ಗೆ ಆಸಕ್ತಿ ಇರ್ತದೆ. ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಏನಾದರೂ ಒಂದು. ಈ 3 ದಶಕಗಳ ಕಾಲ ಅವರು ಕರ್ತವ್ಯ ನಿರ್ವಹಿಸಿದ ಒಂದು ಕೂತ್ಕೊಂಡು ಒಂದು ಪುಸ್ತಕ ಬರೆಯುವುದು ಅವರು ಪ್ರತಿ ವರ್ಷ ಏನೇನಾಯ್ತು ಅಂತೇಳಿ, ಆಯ್ತಾ? ಅವರ ಅಟ್ಲೀಸ್ಟ್ ಬೇರೆ ಜನಗಳು ಓದಿಲ್ಲ ಅಂದ್ರೂ ಕೂಡ ಅವರ ಓದ್ಕೊಳ್ಳಿಕ್ಕೆ ಒಂದು ನೆನಪಾಗಿ ಉಳಿತದೆ ಅದು. ಆ ರೀತಿ ಏನೋ ಯಾವ ಕ್ಷೇತ್ರದಲ್ಲಿ ಅವರಿಗೆ ಆಸಕ್ತಿ ಇರ್ತದೆ ಅದೊಂದು ಮಾಡ್ಬೋದು. ಹಾಗಾಗಿ ನಿಜವಾದ ಜೀವನ ಇನ್ನು ಮೇಲೆ ಪ್ರಾರಂಭಿಸಲಿ. ಇಷ್ಟು ದಿವಸ ಏನವರು ನಮ್ಮ ಇಲಾಖೆಯಲ್ಲಿ ಯಾವುದಾದ್ರೂ ಕಷ್ಟದ ಸಂದರ್ಭ ಬಂದಿದ್ರೆ ಅದನ್ನೆಲ್ಲ ಧೈರ್ಯವಾಗಿ ನಿರ್ವಹಿಸಿ ಗೆದ್ದುಕೊಂಡು ಹೋಗ್ತಾ ಇದ್ದಾರೆ ಈಗ. ಇನ್ನು ಮುಂದಿನ ಜೀವನ ಸುಖಕರವಾಗಿರಲಿ. ಮತ್ತೆ ಅವರ ತುಂಬಿದ ಕುಟುಂಬ ಇಲ್ಲೇ ಇದೆ, ಅವರು ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯದ ಆಗಲಿ ಅಂತ ಹೇಳ್ತಾ ಅವ್ರಿಗೊಂದು ಶುಭ ಕೋರ್ತೀನಿ.
ಪರಮೇಶ್ವರ್ ಅವರು, ಇವ್ರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರು ನನಗೆ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಅವ್ರ ಕರ್ತವ್ಯ ಡ್ಯೂಟಿ ಕೂಡ ನಾನು ನೋಡಿದ್ದೀನಿ. ಹಂಗಾಗಿ ಅವ್ರ ಬಗ್ಗೆ ಚೆನ್ನಾಗಿ ಮಾತಾಡ್ಬೋದು. ಸುಮಾರು ನಾನು ಈಗ ಬಂದಂಥ ಸಂದರ್ಭದಲ್ಲಿ ಎಲೆಕ್ಷನ್ ಬಂತು. ಆ ಟೈಮಲ್ಲಿ ಈಗ ವಾರಂಟ್ಗಳು ಸಿಕ್ಕಾಪಟ್ಟೆ ಇತ್ತು. ಆ ವಾರೆಂಟ್ಗಳ ನಮ್ಮ ಸಿಬ್ಬಂದಿಗೆ, ನಮ್ಮ ಸ್ಟೇಷನ್ ಸಿಬ್ಬಂದಿಗಳಿಗೆ ಹೇಳಿದೆ, ಆಗ್ಬೇಕಲ್ಲ ಏನು ಮಾಡೋದು ಅಂತ ಹೇಳಿ. ಆಗ ಅವ್ರು ನಮ್ಮ ಸಿಬ್ಬಂದಿಗಳೆಲ್ಲ ಒಪ್ಕೊಳ್ಳೋದ್ರಿಂದ ಇವ್ರ ಹೆಸರು ಹೇಳ್ಬಿಟ್ರು. ಇವ್ರ ತಲೆ ಮೇಲೆ ಹಾಕಿ ಆಯ್ತು, ಅವ್ರು ಬಂದರೆ ಮುಗೀತು ಕೆಲಸ ಅಂತ ಹೇಳಿ. ಹಂಗಾಗಿ ಯಾರು ಕರ್ಸಿ ನೋಡೋಣ ಅಂತ ಹೇಳಿದೆ. ಅವರು ಬಂದರು, ಆಯಿತು ಹಿಂಗಿದೆ ಅಂತ ಹೇಳಿದ್ರು. ಗೊತ್ತಾಯ್ತು ನನಗೆ ಇವರು ಸುಮಾರು LPC ಪ್ರಕರಣಗಳ ಬಗ್ಗೆ ಎಲ್ಲ ಹೇಳಿದ್ರು. LPC ಪ್ರಕರಣ ಯಾವುದೇ ರಾಜ್ಯದ ಮೂಲೆಯಲ್ಲಿ ಅಡಕಟ್ಟು ಕೂಡ ಬಿಡೋದಿಲ್ಲ, ಅವರು ಎತ್ತಿ ತರ್ತಾರೆ ಅಂತ ಹೇಳಿದ್ರು. ಅದನ್ನ ಅವರು ಸಾಬೀತು ಕೂಡ ಕೊಡಿಸಿದ್ದಾರೆ ಮೊದಲೆಲ್ಲ ಮಾಡಿ. ಹಂಗಾಗಿ ನಮ್ಮ ಠಾಣೆ ಇರ್ತಕ್ಕಂಥ ವಾರಂಟಿಗಳ ಬಗ್ಗೆ ಮುತುವರ್ಜಿ ಸುಮಾರು ಒಂದು 2-3 ಜನ ಅಥವಾ ಒಂದು 3 ಜನ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟರು, ಅದು ಕೂಡ ಕೆಲಸ ಕೂಡ ಆಯಿತು. ಹಂಗಾಗಿ ಅವರು ಅತ್ಯುತ್ತಮವಾಗಿ ನಿಷ್ಠೆಯಿಂದ, ಭಯ ಹಾಗೂ ಭಕ್ತಿಯಿಂದ ಕೆಲಸ ಮಾಡ್ತಾರೆ ಅಂತ ನಾನು ನೋಡಿದ್ದೀನಿ. ಈಗ ಪ್ರಮೋಷನ್ ಸಂದರ್ಭದಲ್ಲಿ ನಾನು ಕೂಡ ಅವ್ರನ್ನ ನಮ್ಮ ಠಾಣೆಗೆ ಹಾಕೊಳ್ಳುವಂತೇಳಿ ಪ್ರಯತ್ನ ಪಟ್ಟು ಅದು ಏನೋ ಬೇರೆ ರೀತಿ ಆಯಿತು. ಹಾಗಾಗಿ ಅವರು ನಮ್ಮ ಸ್ನೇಹಿತರ ಸ್ಟೇಷನ್ ಇದ್ದಾರೆ, ಬೇಕಾದ್ರೆ ಅವಾಗ ಅವಾಗ ಕರೆಸ್ಕೋಬೋದು ಅಂತ ಏನು ಸಮಸ್ಯೆ ಇಲ್ಲ ಕರ್ಸ್ಕೊಳ್ಳಿಕ್ಕೆ. ಹಾಗಾಗಿ ತುಂಬ ಶ್ರದ್ಧೆ ಭಕ್ತಿಯಿಂದ ಭಯದಿಂದ ಅವರು ಕರ್ತವ್ಯವನ್ನು ಮಾಡ್ತಾರೆ. ಅವರ ಮುಂದಿನ ಜೀವನ ಸುಖಕರವಾಗಿರಲಿ. ಬೇರೆ ಠಾಣೆಗೆ ಹೋಗಿ ಎಲ್ಲಿ ಈಗ ಮೊದಲೇ ಕರ್ತವ್ಯ ನಿರ್ವಹಿಸಿದ್ರು ಅದೇ ರೀತಿ ಕೂಡ ಅಲ್ಲಿ ನಿರ್ವಹಿಸಿ ಅಂತ ಹೇಳ್ತಾ ಅವ್ರಿಗೂ ಶುಭವನ್ನು ಕೊಡ್ತೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅಫ್ರೀದಿಯವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅದರ ರೂವಾರಿಗಳಾಗಿ ಕಾರ್ಯಕ್ರಮವನ್ನು ರೂಪಿಸಿ ಈ ಒಂದು ಕಾರ್ಯಕ್ರಮ ನೆರವೇರಲಿಕ್ಕೆ ಒಂದು ಕಲ್ಲು ಹೊಡೆದು ಎರಡು ಹಕ್ಕಿಯನ್ನು ಒಂದೇ ಕಲ್ಲು ಎರಡು ಹಕ್ಕಿ ಹೊಡೆದ್ಬಿಟ್ಟಿದ್ದಾರೆ. ಹಂಗಾಗಿ ಅವರು ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ನಮ್ಮ ಎಲ್ಲ ಟ್ರಾಫಿಕ್ ಪೊಲೀಸ್ ಠಾಣಾ ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಮಾಧ್ಯಮದ ಸನ್ಮಿತ್ರರಿಗೆ ಎಲ್ಲರೂ ಕೂಡ ವಂದನೆಯನ್ನು ತಿಳಿಸ್ತಾ,
ಕರಿಯನ್ನು ಸಪೋರ್ಟ್ ಮಾಡಿದಾರೆ, ಕರಿಯನ್ನು ಸಪೋರ್ಟ್ ಮಾಡಿದ್ದಾರೆ.
ಕೊನೆಯನ್ನು ಕೂಡ ಪೂರ್ತಿ ಸಪೋರ್ಟ್ ಮಾಡಿದಾರಂತೆ. ಅವರು ಕೂಡ ಈ ಒಂದು ಸಭೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾವು ಈ ಒಂದು ಪುತ್ತೂರಿಗೆ ಬಂದ ನಂತರ ಹಲವಾರು, ಅಂದ್ರೆ ನನಗೆ ಇಲ್ಲಿ ಮತ್ತೊಂದು ಎಷ್ಟು ಟ್ರಾನ್ಸ್ಫರ್ ಅಥವಾ ಮತ್ತೆ ರಿಟೈರ್ಮೆಂಟ್ ಇದು ಮಾಡಿದ ಅಷ್ಟು ನೋಡಿದ್ವಿ. ಪ್ರತಿಯೊಂದು ನಾವು ಸಾಮಾನ್ಯವಾಗಿ ಅದೇ ಮಾತಿರ್ತೀವಲ್ಲ, ಎಲ್ಲ ಏನು ಮನುಷ್ಯನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟಗಳು ಒಂದು ಕೆಲಸ ಸೇರುವಂಥದ್ದು, ಮತ್ತೆ ಮದುವೆ, ಮತ್ತೆ ಈ ರಿಟೈರ್ಮೆಂಟ್.
ಇವೆಲ್ಲದರ ನಡುವೆ ನಮಗೇನಪ್ಪಾ ಅಂದ್ರೆ, ನಾವು ಅದರಲ್ಲೂ ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಒಂದು ನಮ್ಮ ಒಂದು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು, ಅದು ಈಗಿನ ಸನ್ನಿವೇಶದಲ್ಲಿ ಮತ್ತು ಒಂದು ಒಳ್ಳೆಯ ಕುಟುಂಬ, ಇದು ಒಂದು ನಿಜವಾದ ಸಂಪತ್ತು. ಅಂತ ಒಂದು ಇದು ನಮಗೆ ಯಾವತ್ತು ಇರ್ತಂದ್ರೆ, ನಮ್ಮ ಕೆಲಸದಲ್ಲಿ ನಾವು ಶ್ರದ್ಧಾ ಮತ್ತು ಪ್ರಾಮಾಣಿಕತೆಯಿಂದ ನಾವು ಯಾವತ್ತು ಕೆಲಸ ಮಾಡ್ತೀವಿ, ಅಂತ ಒಂದು ಜೀವನ ಮತ್ತೆ ಕುಟುಂಬ ಕೂಡ ನಮ್ದಾಗಿದೆ. ಸೊ ಇಲ್ಲಿರುವಂತ ಇಬ್ಬರು ಈ ವ್ಯಕ್ತಿಗಳು ಇಂತಹ ಒಂದು ಭಾಗ್ಯವನ್ನು ಪಡೆದಿದ್ದಾರೆ. ಅದನ್ನ ಬಹಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಪರಮೇಶ್ವರ್ ಅವರು ಪುತ್ತೂರು ನಗರ ನಾನಿರುವಾಗ ಅವರು ಬಹಳಷ್ಟು LPC ಕೇಸ್ಗಳನ್ನ ಮಾಡ್ತಾರೆ, ಒಳ್ಳೆಯ ಕೆಲಸ ಮಾಡಿದ್ರು. ನಾವು ಅವ್ರಿಗೆ ಆ ಸಂದರ್ಭದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ರು, ನಮಗೂ ಕೂಡ ಒಂದು ಸಂತೋಷ ಮಾತಲ್ಲಿ. ಅವರು ಟ್ರಾಫಿಕ್ ಬಂದ್ರು, ನಾವು ಒಂದ್ ಸ್ವಲ್ಪ ದಿನ ಅವ್ರನ್ನ ನಮ್ಮ ಪುತ್ತೂರು ನಗರ ಠಾಣೆಗೆ ಕೆಲಸದಲ್ಲಿ ಇದು ಮಾಡ್ಕೊಂಡು ವಾರಂಟ್. ಆ ಸಂದರ್ಭದಲ್ಲಿ ಕೂಡ ಅವರು ಒಳ್ಳೆ ಕೆಲಸ ಮಾಡಿ ಬಹಳಷ್ಟು LPC ಕೇಸ್ಗಳನ್ನು ಟ್ರೇಸ್ ಮಾಡಿದ್ದಾರೆ. ಅವರ ಒಂದು ಅಂತ ಒಂದು ಇದಕ್ಕೆ ಅದು ಆ ಮುಖ್ಯಮಂತ್ರಿ ಪದಕ ಅವರಿಗೆ ಸಿಕ್ಕಿದೆ. ಇದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅವ್ರ ಮತ್ತೆ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ಹಾಗೆ ಅವರಿಗೆ ಮುಂದಕ್ಕೆ ಪರಮೇಶ್ವರ್ ಅವರು ಹಾಗೂ ನಾರಾಯಣಗೌಡರಿಗೂ ಅವರಿಗೆ ಮತ್ತು ಅವರ ಕುಟುಂಬದವರಿಗೂ ಒಳ್ಳೆಯದಾಗಲಿ, ಆ ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನಾನು ಮಾತು.
ಏನು ಫಸ್ಟ್ ಆಫ್ ಆಲ್ ನಾವು ನಾರಾಯಣ ಗೌಡ 33 ಇಯರ್ ಸರ್ವಿಸ್ ಮಾಡ್ಯಾರೆ. ಪಾಪ ಎಲ್ಲ ಆಲ್ಮೋಸ್ಟ್ ಎಲ್ಲ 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 ಕಡೆ ಬರೀ ಡ್ರೈವಿಂಗೇ ಮಾಡ್ಯಾರ ಅವರು. ಅವ್ರೆಲ್ಲೂ ಇದೇ ಮಾಡಿಲ್ಲ. ಎಲ್ಲ ಎ.ಎಸ್.ಐ ಆದ್ರೆ ಆಲ್ಮೋಸ್ಟ್ ಎಲ್ಲ ಮತ್ತೆ DR head quarter ಕರ್ಕೊಂತಾರೆ. ಬಟ್ ಇವ್ರು ಇಲ್ಲೇ ಡ್ರೈವಿಂಗ್ ಮಾಡ್ಯಾರೆ. ನಮ್ಮ ಸ್ಟೇಷನ್ ಸುಮಾರು 4 ವರ್ಷ ಮಾಡ್ಯಾರೆ. ನಾನು ಬಂದು 3 ತಿಂಗಳ, 3.5 ತಿಂಗಳಾಯ್ತು. ಬಟ್ ಯಾವತ್ತೂ ಒಂದು ಇದು ಮಾಡಿಲ್ಲ ಪಾಪ, ಯಾವತ್ತೂ ಒಂದು ಇದು ಕೇಳಿಲ್ಲ. ಒಳ್ಳೆ ರೀತಿಯಿಂದ ಡ್ಯೂಟಿ ಮಾಡಿದ್ರು ಅವರು. ಆರೋಗ್ಯ ಸಂಪತ್ತೆಲ್ಲ ಕೊಳ್ಳಿ. ಹಂಗೆ ಏನ್ ರಿಟೈರ್ಡ್ ಆದ್ರೆ ಹಂಗೆ ಒಳ್ಳೆ ಇದರಿಂದ ಇಲ್ಲಿ ಅವರು ಮಕ್ಕಳಿಗೆಲ್ಲ ಒಳ್ಳೆ ಇದು ಭವಿಷ್ಯ ಇರ್ಲಿ. ಮತ್ತೆ ಪರಮೇಶ್ವರ್, ನಾನು 64 LPC ಮಾಡಿರೋದು, ಗ್ರೇಟ್ ಜಾಬ್ ಬಂದು ಹೇಳಿದ್ರು. 64 ಮತ್ತೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಅವರಿಗೆ. ಮತ್ತೆ ಇಲ್ಲಿ ಟ್ರಾಫಿಕ್ ಸ್ಟೇಷನ್ ಇಂದ ಪಾಪ ಅವ್ರಿಗೆ ಮಾಡಿ ಕೆಲಸ ಬೋರ್ ಆಗ್ತಿತ್ತು ಅವರಿಗೆ. ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಿರ್ಲಿಲ್ಲ ಟ್ರಾಫಿಕ್ ಸ್ಟೇಷನ್. ಏನೋ ಮಾಡ್ಬೇಕಲ್ಲ ಅಂತ ಮಾಡ್ತಿದ್ರು ಅವರು. ಅವ್ರೇನೋ ಹೋಯ್ದಾರೆ, ಅದು ಅವ್ರೇನೋ 100 ಮಾಡ್ಬೇಕಂತ ಆಸೆ ಇದೆ ಅಂತ LPC 100 station ಮಾಡ್ತೀವಂತೆ ಸರ್. ಕೊಡಿ ಸರ್, ಹಿಂಗೆ ಮಾಡ್ಲಿ, ಒಳ್ಳೆ ವರ್ಕ್ ಮಾಡ್ತಾರೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾತನ್ನು ಮುಗಿಸ್ತೀನಿ.